Manoviharini. ಬೆಂಗಳೂರಿನ ನಿಮ್ಹಾನ್ಸ್ ವತಿಯಿಂದ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕುರಿತ ಪ್ರಾಯೋಜಿತ ಶಿಕ್ಷಣ ಮಾಲಿಕೆ. ಸಹಯೋಗ ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕುರಿತ ಮಾಲಿಕೆ Manoviharini.
ನಮಸ್ಕಾರ ಶ್ರೋತೃಗಳೇ, ನಿಮಗೆಲ್ಲರಿಗೂ ಮನೋವಿಹಾರಿಣಿ ಶಿಕ್ಷಣ ಮಾಲಿಕೆಯ ಈ ಸಂಚಿಕೆಗೆ ಆತ್ಮೀಯ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಮಕ್ಕಳಲ್ಲಿ ಕಂಡುಬರುವಂತಹ ನರಮಂಡಲ ಮತ್ತು ಮಾನಸಿಕ ಸಮಸ್ಯೆಗಳ ಬಗ್ಗೆ, ಅಸ್ವಸ್ಥತೆಗಳ ಬಗ್ಗೆ ತಿಳ್ಕೊಂಡೆ. ಇವತ್ತು ಅದನ್ನು ಮುಂದುವರಿಸ್ತಾ ಮಕ್ಕಳಲ್ಲಿ ನರಮಂಡಲದ ಬೆಳವಣಿಗೆಗೆ ಸಂಬಂಧಿಸಿದ ಕಾಯಿಲೆಗಳ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ನರಮಂಡಲದ ವಿಕಾಸ ಅನ್ನೋದು ಬಹಳ ಸಂಕೀರ್ಣವಾದ ಪ್ರಕ್ರಿಯೆ. ಒಂದು ಮಗು ತನ್ನ ತಾಯಿಯ ಗರ್ಭದಲ್ಲಿ ಭ್ರೂಣದ ಸ್ಥಿತಿಯಲ್ಲಿರುವಾಗಲೇ ನರಮಂಡಲದ ಬೆಳವಣಿಗೆ ಮತ್ತು ವಿಕಾಸ ಪ್ರಾರಂಭ ಆಗುತ್ತೆ. ಮಗು ಬೆಳೆಯುವಾಗ ಅದರೊಳಗೆ ಮನುಷ್ಯನಿಗೆ ಬೇಕಾಗಿರುವಂತಹ ಕಲಿಕೆ, ನೆನಪು, ಮಾತು, ಭಾಷೆ, ಶ್ರವಣ, ಸಾಮಾಜಿಕ ಕೌಶಲ್ಯಗಳು, ಒಟ್ಟಾರೆ ಹೇಳೋದಾದರೆ ನರಮಂಡಲದ ಎಲ್ಲ ಕಾರ್ಯಗಳು ವ್ಯವಸ್ಥಿತವಾಗಿ ರೂಪುಗೊಳ್ಳಬೇಕು. ಇದಕ್ಕೆ ಬೇಕಾಗಿರುವಂತಹ ವಿವಿಧ ಭಾಗಗಳ ಬೆಳವಣಿಗೆ ಮತ್ತು ಅವುಗಳ ನಡುವಿನ ಸಂಪರ್ಕಗಳ ಹೊಂದಾಣಿಕೆ ನಿರಂತರವಾಗಿ ನಡೀತಾ ಇರುತ್ತೆ. ಇದು ಮಗು ಹುಟ್ಟಿದ ಮೇಲೆ ಬೆಳೆಯುವಾಗ ಕೂಡ ಮುಂದುವರಿಯುತ್ತೆ. ಇದನ್ನೇ ನರಮಂಡಲದ ಬೆಳವಣಿಗೆ ಅಥವಾ ನರಮಂಡಲದ ವಿಕಾಸ ಅಥವಾ ನರವಿಕಾಸ ಅಂತಾರೆ. ಇಂಗ್ಲೀಷಲ್ಲಿ ನ್ಯೂರೋ ಡೆವಲಪ್ಮೆಂಟ್ ಅಂತ ಕರೀತಾರೆ. ಇದರಲ್ಲಿ ವಿವಿಧ ಹಂತಗಳಿರುತ್ತೆ. ಪ್ರತಿಯೊಂದು ಹಂತದಲ್ಲೂ ಬೇರೆ ಬೇರೆ ಭಾಗಗಳು ಬೇರೆ ಬೇರೆ ರೀತಿಯಲ್ಲಿ ವಿಕಾಸ ಆಗ್ತಾ ಇರುತ್ತೆ. ಈ ಬೆಳವಣಿಗೆಯ ಸಂದರ್ಭದಲ್ಲಿ ಮಗುವಿನ ನರಮಂಡಲ ಬಹಳ ಸೂಕ್ಷ್ಮವಾಗಿರುತ್ತಂತೆ. ಯಾವುದೇ ರೀತಿಯ ಹಾನಿಕಾರಕ ವಸ್ತುಗಳು, ಸೂಕ್ಷ್ಮ ಜೀವಾಣುಗಳು ತಾಗಿದರೆ, ರಕ್ತ ಸಂಚಾರದಲ್ಲಿ ವ್ಯತ್ಯಾಸ ಆದರೆ, ನರಮಂಡಲಕ್ಕೆ ಹಾನಿಯಾದರೆ ಅಥವಾ ಅನುವಂಶಿಕ ಅಥವಾ ಬೇರೆ ಯಾವುದೇ ಸಮಸ್ಯೆಗಳಿದ್ದರೆ ಅದರಿಂದ ಮಗುವಿನಲ್ಲಿ ನರಮಂಡಲದ ಕಾಯಿಲೆಗಳು ಮತ್ತು ಮಾನಸಿಕ ಸಮಸ್ಯೆಗಳು ಉಂಟಾಗಬಹುದು. ಹೇಗೆ, ಯಾವ ಥರದ್ದು ಅಂದರೆ ಮಿದುಳು ಮತ್ತು ಮೆದುಳು ಬಳ್ಳಿ ರಚನೆಯಲ್ಲಿ ಏರುಪೇರಾಗಬಹುದು, ದೃಷ್ಟಿದೋಷ, ಶ್ರವಣದೋಷ, ಬೌದ್ಧಿಕ ಅಸಾಮರ್ಥ್ಯ, ಫಿಟ್ಸ್, ಹೀಗೆ ಹತ್ತು ಹಲವು ಲಕ್ಷಣಗಳು ಕಾಣಿಸ್ಕೋಬಹುದು. ಇಂತಹ ಅಸ್ವಸ್ಥತೆಗಳನ್ನು, ಕಾಯಿಲೆಗಳನ್ನು ಒಟ್ಟಾರೆಯಾಗಿ ನರವಿಕಾಸದ ಕಾಯಿಲೆಗಳು ಅಥವಾ ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ಸ್ ಅಂತಾರೆ. ಮಕ್ಕಳಲ್ಲಿ ಕಂಡುಬರುವಂಥ ಈ ನರವಿಕಾಸದ ಕಾಯಿಲೆಗಳ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಕೊಡಕ್ಕೆ ನಿಮ್ಹ್ಯಾನ್ಸ್ನ ಮಕ್ಕಳ ಮತ್ತು ಹದಿಹರೆಯದವರ ಮನೋವೈದ್ಯಕೀಯ ವಿಭಾಗ ಅಂದರೆ ಚೈಲ್ಡ್ ಅಂಡ್ ಅಡೋಲ್ಸೆಂಟ್ ಸೈಕ್ಯಾಟ್ರಿ ವಿಭಾಗದಲ್ಲಿ ಸೇವೆ ಸಲ್ಲಿಸ್ತಾ ಇರುವಂಥ ತಜ್ಞರು, ಸಹ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ರಾಜೇಂದ್ರ ಅವರು ಬಂದಿದ್ದಾರೆ. ಬನ್ನಿ, ಅವ್ರನ್ನ ಸ್ವಾಗತಿಸೋಣ. ನಮಸ್ಕಾರ ಡಾಕ್ಟರ್ ರಾಜೇಂದ್ರ ಅವರೇ, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಡಾಕ್ಟರ್ ರಾಜೇಂದ್ರ ಅವರೇ, ನಿಮಗೆ ಮೊದಲನೇ ಪ್ರಶ್ನೆ ಏನು ಅಂತಂದ್ರೆ, ಈ ನರವಿಕಾಸದ ಕಾಯಿಲೆಗಳು, ಅಸ್ವಸ್ಥತೆಗಳು ಅಂದ್ರೇನು, ಅವುಗಳಲ್ಲಿ ಎಷ್ಟು ವಿಧ?
ನರ ವಿಕಾಸ ಅಂತ ಹೇಳಿದ್ರೆ ಮೊದಲು ಐದು ವರ್ಷದವರೆಗೆ ಮಗು ಏನು ಪ್ರಚೋದನೆ ಸಿಗುತ್ತೆ ಅದನ್ನು ಬಹಳ ಸೂಕ್ಷ್ಮವಾಗಿ ಬಹಳ ಬೇಗನೆ ಕಲಿತಾ ಇರುತ್ತೆ.
ಹ್ಮ್ ಹೌದು. ಹಾಂ ಹ್ಮ್
ಅದು ನೀವು ಹೇಳ್ದಾಗೆ ಮಾತಿನ ಒಂದು ಏರಿಯಾದಲ್ಲಿ ಮಾತುಕತೆ, ಭಾವನೆಗಳು, ಸಾಮಾಜಿಕ ಬೆಳವಣಿಗೆ, ಆಟ ಅವ್ರು ನೋಡ್ಕೊಳ್ಳೋದು, ಈ ಥರ ಒಂದು ಅವರು ಕಲಿತಾ ಹೋಗ್ತಾರೆ.
ಹ್ಮ್ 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 ಹೌದು. ಹ್ಮ್
ಬಟ್ಟು ನಮಗೆ ಏನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಕೆಲವೊಂದಷ್ಟು ಮಕ್ಕಳಲ್ಲಿ ಈ ಒಂದು ಬೆಳವಣಿಗೆ ಹಿಂದೆ ಆಗುತ್ತೆ.
ಹ್ಮ್ ಹ್ಞೂ ಹಾಂ ಹಾಂ
ಒಂದಷ್ಟು ಮಕ್ಕಳಲ್ಲಿ ಅದು ಎಲ್ಲ ಕ್ಷೇತ್ರಗಳಲ್ಲೂ ಹಿಂದುಳಿಬೋದು
ಹಾಂ ತಡ ಆಗತ್ತೆ ಅವ್ರದ್ದು ಬೆಳವಣಿಗೆ.
ಬೆಳವಣಿಗೆ.
ಹ್ಞೂ
ಎರಡನೆಯ ಒಂದು ಪರಿಸ್ಥಿತಿಯಲ್ಲಿ ಒಂದಷ್ಟು ಕೆಲವೇ ಜಾಗಗಳಲ್ಲಿ ಅವರ ಬೆಳವಣಿಗೆ ಕುಂಠಿತಗೊಳ್ಬೋದು.
ಹ್ಞೂ ಹಾಂ
ಸೊ ಈ ಥರ ಅದು ಸ್ವಲ್ಪ ಪ್ರಮಾಣದಲ್ಲಿ ಮಕ್ಕಳಲ್ಲಿ ಆ ಥರ ಆಗೋದಾಗ ನಾವು ಅದನ್ನ ಗುರುತಿಸಿ ಅದಕ್ಕೆ ಬೇಗ ಪ್ರಚೋದನೆ ಕೊಡೋದ್ರಿಂದ ಆ ಮಗುವಿಗೆ ಕಲಿಕೆಯನ್ನು ಸ್ವಲ್ಪ ನಾವು ಇನ್ನೂ ಚೆನ್ನಾಗಿ ಪೋಷಣೆ ಮಾಡ್ಬೋದು.
ಹ್ಞೂ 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 ಹಾಂ ಹಾಂ ಮಾಡ್ಬೋದು. ಹ್ಞೂ
ಸೊ ಈ ಥರ ಒಂದು ಪರಿಸ್ಥಿತಿಯಲ್ಲಿ ನಮಗೆ ನಮಗೆ ತಿಳಿದಿರೋದು ನಾಲ್ಕು ಥರದ ಬೆಳವಣಿಗೆ ತೊಂದರೆಗಳು.
ಹಾಂ ಹಾಂ ಹಾಂ
ಮೊದಲನೆಯದು ಬುದ್ಧಿ ಬೆಳವಣಿಗೆಯ ತೊಂದರೆ, ಅಂದರೆ ಇವರಿಗೆ ಎಲ್ಲ ಕ್ಷೇತ್ರದಲ್ಲೂ ಕಲಿಯೋಕೆ ನಿಧಾನ.
ಹ್ಞೂ ನಿಧಾನ. ಓಹೋ.
ಎರಡನೆಯದು ಆಟಿಸಮ್ ತೊಂದರೆ.
ಹ್ಞೂ ಹ್ಞೂ
ಇದರಲ್ಲಿ ಮುಖ್ಯವಾಗಿ ಸಾಮಾಜಿಕ ಹಾಗೂ ಇಂಟ್ರಾಕ್ಷನ್ ಅಂತ ಏನು ಹೇಳ್ತೀವಿ, ನಡವಳಿಕೆ, ಒಡನಾಟ, ಅದರಲ್ಲಿ ತೊಂದರೆ.
ಹ್ಞೂ ಹಾಂ ಹಾಂ ತೊಂದರೆ. ಹಾಂ
ಜೊತೆಗೆ ಮಾತು ಮತ್ತು ಬುದ್ಧಿಯ ಬೆಳವಣಿಗೆ ತೊಂದರೆಗಳು ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ತೊಂದರೆಗಳಾದರೆ, ಈ ಭಾಷೆ ಮತ್ತು ಮಾತು ಕಲಿಕೆಯಲ್ಲಿ ಹಿಂದುಳಿಯೋದು, ನಾವು ಅದನ್ನ ಸ್ಪೀಚ್ ಡಿಲೇ ಅಂತೀವಿ.
ಹ್ಞೂ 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 ಹ್ಞೂ
ಅಥವಾ ದೈಹಿಕ ಚಲನವಲನಗಳಲ್ಲಿ ಒಂದು ಸಮತೋಲನ ಕಷ್ಟಗಳು, ಅದನ್ನ ನಾವು ಮೋಟಾರ್ ಕೋಆರ್ಡಿನೇಷನ್ ಅಂತ ಹೇಳ್ತೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಇಂಥ ಒಂದು ಸ್ಪೆಸಿಫಿಕ್ ಏರಿಯಾಗಳಲ್ಲಿ, ಅಂದರೆ ಒಂದು ಇದರ ಬೆಳವಣಿಗೆಯಲ್ಲಿ ಮಕ್ಕಳಲ್ಲಿ ಕಷ್ಟಗಳು ಕಂಡು ಬರ್ಬೋದು.
ಹ್ಞೂ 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 ಹಾಂ
ಸೊ ಮುಖ್ಯವಾಗಿ ನಾಲ್ಕು ಥರ ಬೆಳವಣಿಗೆ ತೊಂದರೆಗಳು ಮಕ್ಕಳಲ್ಲಿ ಕಂಡು ಬರುತ್ತೆ.
ಹ್ಞೂ ಹ್ಞೂ
ಇಂಥ ಬೆಳವಣಿಗೆಗಳನ್ನು ನಾವು ಗುರುತಿಸಿ ಬೇಗ ಪ್ರಚೋದನೆ ಕೊಡೋದು ಬಹಳ ಮುಖ್ಯ.
ಅಂದರೆ ನೀವು ಹೇಳೋದು ಸಾಧಾರಣವಾಗಿ ಆರೋಗ್ಯವಂತ ಮಕ್ಕಳಿಗೆ ಹೋಲಿಸಿದ್ರೆ ಇವರಲ್ಲಿ ಈ ರೀತಿ ಉದಾಹರಣೆಗೆ ಮಾತಿರ್ಬೋದು, ಭಾಷೆ ಇರ್ಬೋದು, ಅಥವಾ ದೈಹಿಕ ಸಮತೋಲನ, ಇದೆಲ್ಲ ಸ್ವಲ್ಪ ನಿಧಾನವಾಗಿ ಆಗತ್ತೆ ಅಂತ. ಇದರಲ್ಲಿ ಒಂದು ಆಟಿಸಮ್ ಅಂತ ಹೇಳಿದ್ರಲ್ಲ ಡಾಕ್ಟ್ರೆ, ಈ ಆಟಿಸಮ್ ಅಂತಂದರೆ ಏನು? ಅದು ಎಷ್ಟು ಪ್ರಮಾಣದಲ್ಲಿದೆ ನಮ್ಮ ಜನರಲ್ಲಿ?
ಸೊ ಆಟಿಸಮ್ ಅನ್ನೋದು ಸಹ ಒಂದು ಬೆಳವಣಿಗೆಯ ತೊಂದರೆ.
ಹಾಂ
ಈ ಬೆಳವಣಿಗೆಯ ತೊಂದರೆ ನಾವು ಬಹಳ ಮುಖ್ಯವಾಗಿ ಗುರುತಿಸಬೇಕಾಗತ್ತೆ.
ಹ್ಞೂ
ಸದ್ಯಕ್ಕೆ ನಮ್ಗೆ ಏನು ಅಧ್ಯಯನಗಳಿದೆ ನಮ್ಮ ಒಂದು ದೇಶದಲ್ಲಿ, ಚಿಕ್ಕ ಚಿಕ್ಕ ಸಮುದಾಯದಲ್ಲಿ ಇದನ್ನು ಮಾಡಿದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ಅಲ್ಲಿ ಒಂದು ಸಾವಿರ ಮಕ್ಕಳಲ್ಲಿ ಒಬ್ಬರಲ್ಲಿ ಅಥವಾ ಇಬ್ಬರಲ್ಲಿ ಕಂಡು ಬರ್ತಿದೆ ಅನ್ನೋ ಒಂದನ್ನ ಮಾಹಿತಿ ಅವ್ರು ನಮಗೆ ಕೊಟ್ಟಿದ್ದಾರೆ, ಅಂತ ಅಧ್ಯಯನಗಳು ಕೊಟ್ಟಿದ್ದಾವೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆದರೆ ಪಾಶ್ಚಾತ್ಯ ದೇಶಗಳಲ್ಲಿ ಸ್ವಲ್ಪ ಈ ಪರಿಸ್ಥಿತಿ ಇನ್ನೂ ಅತಿ ಹೆಚ್ಚಿದೆ. ಅಂದರೆ ಆಟಿಸಮ್ ಒಂದು ಅರವತ್ತು ಮಕ್ಕಳಲ್ಲಿ ಒಬ್ಬರಿಗಿದೆ ಅನ್ನೋ ಒಂದು ಪರಿಸ್ಥಿತಿ ಅವರು ದೃಢೀಕರಿಸಿದ್ದಾರೆ.
ಹಾಂ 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 ಅವರಲ್ಲಿ ಜಾಸ್ತಿ ಇದೆ ಅಂತ ನಮಗೆ ಹೋಲಿಸಿದ್ರೆ.
ಹಾ, ಹೌದು.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತೆ ಇದು ಗಂಡು ಮಕ್ಕಳಲ್ಲಿ ಸ್ವಲ್ಪ ಹೆಚ್ಚಾಗಿ ಕಂಡು ಬರುತ್ತೆ ಹೆಣ್ಮಕ್ಳಿಗಿಂತ.
ಹಾಂ ಹಾಂ ಹ್ಞೂ
ಸೊ ಅದ್ರ ಜೊತೆಗೆ ನಮ್ಮ ದೇಶದಲ್ಲಿ ಇದ್ರ ಕುರಿತು ಸ್ವಲ್ಪ ದೊಡ್ಡ ಪ್ರಮಾಣದ ಅಧ್ಯಯನ ಇನ್ನೂ ನಮಗೆ ಬೇಕಾಗಿದೆ.
ಹಾಂ ಹಾಂ ಸಮುದಾಯ ಮಟ್ಟದಲ್ಲಿ ಹೆಚ್ಚು ಅಧ್ಯಯನ ಮಾಡಿದ್ರೆ ನಿಜವಾಗಲೂ ಎಷ್ಟು ಜನರಲ್ಲಿ ಆಟಿಸಮ್ ಇದೆ ಅಂತ ಅನ್ನೋದು ಗೊತ್ತಾಗುತ್ತೆ. ಆ ಒಂದು ರೀತಿ ಅಧ್ಯಯನ ಮುಖ್ಯ ಅಂತ ಹೇಳ್ತಾ ಇದ್ದೀರಾ. ಆಯ್ತು, ಈಗ ಒಂದು ಸಣ್ಣ ವಿರಾಮ ತಗೊಳ್ಳೋಣ. ನಂತರ ನರವಿಕಾಸದ ಅಸ್ವಸ್ಥತೆಗಳು ಮತ್ತು ಕಾಯಿಲೆಗಳ ಬಗ್ಗೆ, ವಿಶೇಷವಾಗಿ ಆಟಿಸಮ್ ಬಗ್ಗೆ ಹೆಚ್ಚಿನ ಚರ್ಚೆಯನ್ನು ಮುಂದುವರಿಸೋಣ.
ಬೆಂಗಳೂರಿನ ನಿಮ್ಹಾನ್ಸ್ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕ್ಷೇತ್ರದಲ್ಲಿ ಹೆಸರುವಾಸಿ. ಶ್ರೇಷ್ಠ ಗುಣಮಟ್ಟದ ಔಷಧೋಪಚಾರ, ಸಂಶೋಧನೆ ಮತ್ತು ತರಬೇತಿ ಇವೇ ನಿಮ್ಹಾನ್ಸ್ನ ಪ್ರಮುಖ ಧ್ಯೇಯಗಳು. ದೇಶದ ವಿವಿಧ ಭಾಗಗಳಿಂದ ಬರುವ ಲಕ್ಷಾಂತರ ಜನರಿಗೆ ಚಿಕಿತ್ಸೆ ನೀಡುವ ನಿಮ್ಹಾನ್ಸ್ಗೆ ರಾಷ್ಟ್ರೀಯ ಪ್ರಾಮುಖ್ಯತಾ ಸಂಸ್ಥೆ ಎಂಬ ಗೌರವ. ಚಿಕಿತ್ಸೆ ಮತ್ತು ವೈದ್ಯಕೀಯ ಸೇವೆಗಳ ಜೊತೆಯಲ್ಲಿ ನರರೋಗ ಮತ್ತು ಮನೋವೈದ್ಯಕೀಯ ಪುನರ್ವಸತಿ ಸೇವೆಗಳು, ಸಮುದಾಯ ಮಟ್ಟದ ಆರೋಗ್ಯ ಕಾರ್ಯಕ್ರಮಗಳನ್ನು ನಡೆಸುವುದು ಹಾಗೂ ಜನಜಾಗೃತಿ ಮೂಡಿಸುವ ಕೆಲಸಗಳಲ್ಲಿ ಸಕ್ರಿಯವಾಗಿದೆ ನಿಮ್ಹಾನ್ಸ್. ಈ ನಿಟ್ಟಿನಲ್ಲಿ ಆಕಾಶವಾಣಿಯ ಶ್ರೋತೃಗಳಿಗೆ ನರಮಂಡಲ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಉಪಯುಕ್ತ ಮಾಹಿತಿ ನೀಡುವುದೇ ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿಯ ಸಹಯೋಗದೊಂದಿಗೆ ಮೂಡಿಬರುತ್ತಿರುವ ಈ ಮನೋವಿಹಾರಿಣಿ ಶಿಕ್ಷಣ ಮಾಲಿಕೆಯ ಮೂಲ ಉದ್ದೇಶ.
ವಿರಾಮದ ನಂತರ ಮನೋವಿಹಾರಿಣಿಯ ಈ ಸಂಚಿಕೆಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವಿರಾಮಕ್ಕೆ ಮುಂಚೆ ಮಕ್ಕಳಲ್ಲಿ ಕಂಡುಬರುವಂತಹ ನರವಿಕಾಸದ ಕಾಯಿಲೆಗಳು, ಅದರಲ್ಲೂ ಮುಖ್ಯವಾಗಿ ಆಟಿಸಮ್ ಬಗ್ಗೆ ನಿಮ್ಹಾನ್ಸ್ನ ತಜ್ಞರಾದ ಡಾಕ್ಟರ್ ರಾಜೇಂದ್ರ ಅವರ ಹತ್ರ ಮಾತಾಡ್ತಾ ಇದ್ವಿ. ಈಗ ಆ ಚರ್ಚೆಯನ್ನು ಮುಂದುವರಿಸೋಣ. ಡಾಕ್ಟ್ರೇ, ಈ ಆಟಿಸಮ್ ಅಂತ ಹೇಳಿದ್ರಲ್ಲ, ಅದರ ಮುಖ್ಯವಾದ ಲಕ್ಷಣಗಳೇನಿರುತ್ತೆ?
ಸೊ ಆಟಿಸಮ್ ಬೆಳವಣಿಗೆ ಆ ಒಂದು ಲಕ್ಷಣಗಳು ಅಂತ ಹೇಳಿದ್ರೆ ಮುಖ್ಯವಾಗಿ ಎರಡು ತರಹದ ಲಕ್ಷಣಗಳು ಕಂಡುಬರುತ್ತೆ.
ಹಾಂ
ಆ ಎರಡು ಲಕ್ಷಣಗಳ ಜೊತೆಗೆ ಈ ಮಕ್ಕಳಲ್ಲಿ ಮಾತಿನ ಬೆಳವಣಿಗೆ ಅಥವಾ ಬುದ್ಧಿಯ ಬೆಳವಣಿಗೆ ತೊಂದರೆಗಳು ಸಹ ಇರಬಹುದು.
ಹ್ಞೂ ಹಾಂ
ಮುಖ್ಯವಾಗಿ ಎರಡು ಆಟಿಸಮ್ ಲಕ್ಷಣಗಳು.
ಹ್ಞೂ
ಮೊದಲನೆಯದಾಗಿ ಇಂಥ ಮಕ್ಕಳಲ್ಲಿ ಸಾಮಾಜಿಕ ಆಸಕ್ತಿ, ಒಡನಾಟ ಮಾಡಲಿಕ್ಕೆ ಮತ್ತು ಆ ಒಡನಾಟದಿಂದ ಕಲಿಯೋ ಒಂದು ಶಕ್ತಿ ಅದು ಕಮ್ಮಿ ಇರುತ್ತೆ.
ಹಾಂ ಹಾಂ
ಅಂದರೆ ಈ ಮಕ್ಕಳ ತಂದೆ ತಾಯಿಗಳು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದಿಲ್ಲ, ಅವರ ಕರೆದಾಗ ತಿರುಗಿ ನೋಡೋದಿಲ್ಲ, ಅವ್ರು ಏನೇ ಚಟುವಟಿಕೆಗಳು ಮಾಡಿದ್ರು ಅದನ್ನು ನೋಡಿ ಮಕ್ಕಳು ಅನುಕರಿಸ್ತಾರಲ್ಲ, ಅದನ್ನ ಅವರು ಕಲೀಲಿಕ್ಕೆ ಕಷ್ಟ ಆಗುತ್ತೆ.
ಹ್ಞೂ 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 ಹಾಂ
ಸ್ನೇಹಿತರು ಮಾಡ್ಕೊಳ್ಳೋಕೆ ಇವ್ರಿಗೆ ಕಷ್ಟ ಆಗುತ್ತೆ.
ಹ್ಞೂ
ಸೊ ಮುಖ್ಯವಾಗಿ ಸಾಮಾಜಿಕ ಆಸಕ್ತಿ, ಸಾಮಾಜಿಕ ಒಡನಾಟ, ಆ ಸಾಮಾಜಿಕ ಒಡನಾಟದಿಂದ ಕಲಿಯೋ ಒಂದು ಶಕ್ತಿ ಇಂಥ ಮಕ್ಕಳಲ್ಲಿ ಕಮ್ಮಿ ಇರೋದು ಒಂದು ಲಕ್ಷಣ.
ಹ್ಞೂ ಹಾಂ ಹಾಂ
ಆದರೆ ಎರಡನೇ ಲಕ್ಷಣ, ಇವರು ಬಹಳ ಒಂಟಿಯಾಗಿ ಒಂದೇ ರೀತಿಯಾದ ಚಟುವಟಿಕೆಗಳು ಒಳಗೊಡ್ತಾರೆ.
ಸರಿ. ಹಾಂ ಓಹೋ ಹೋ ಹೋ ಒಬ್ಬರೇ ಇರ್ತಾರೆ. ಹಾಂ ಹಾಂ ಹ್ಞೂ
ಹಾ ಆ ಒಂದು ಚಟುವಟಿಕೆಗಳು ಪದೇ ಪದೇ ಮಾಡುವ ಒಂದು ನಡವಳಿಕೆಗಳಾಗಿರ್ಬೋದು, ಅಥವಾ ಒಂದೇ ರೀತಿಯಾದ ಆಸಕ್ತಿ ಉಳ್ಳ ಒಂದು ಆಕ್ಟಿವಿಟಿ ಇರ್ಬೋದು.
ಹಾಂ ಹ್ಞೂ ಹ್ಞೂ
ಆಕ್ಟಿವಿಟಿ ಅಂತ ಹೇಳಿದ್ರೆ ನಾವು ಉದಾಹರಣೆಗೆ ಅವ್ರು ಜಂಪ್ ಮಾಡ್ತಾ ಇದ್ದಾರೆ, ಒಂದೇ ಥರ ರನ್ ಮಾಡ್ತಾರೆ, ಆ ಥರ ಹೇಳೋದಾದರೆ ಅದು ದೈಹಿಕವಾದ ಆಕ್ಟಿವಿಟಿಗಳಾದರೆ ಒಂದೇ ಏರಿಯಾದಲ್ಲಿ ಇಂಟ್ರೆಸ್ಟು, ಜಿಯೋಗ್ರಫಿ ಬಗ್ಗೆ ಬಹಳ ಇಂಟ್ರೆಸ್ಟು, ಮ್ಯಾಥ್ಸ್ ಬಗ್ಗೆ ಬಹಳ ಇಂಟ್ರೆಸ್ಟು, ಅಥವಾ ಒಂದು ಸ್ಪೆಸಿಫಿಕ್ ಆಟ ಸಾಮಾನು ಬಗ್ಗೆ ಜಾಸ್ತಿ ಇಂಟ್ರೆಸ್ಟು, ಈ ಥರದ್ದು ಒಂದು ಆಟಗಳಲ್ಲೂ ಒಂದೇ ಥರ ಆಸಕ್ತಿ.
ಹ್ಞೂ ಹಾಂ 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 ಹ್ಞೂ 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 ಆಟ ಹಾಂ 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 ಹ್ಞೂ ಹ್ಞೂ
ಮೂರನೇದು, ಇವರಿಗೆ ದಿನನಿತ್ಯದ ಒಂದು ಏನು ನಮ್ಮ ಒಂದು ಪ್ರತೀತಿ ಇರುತ್ತೆ, ಅದು ಬದಲಾದಾಗ ಇವ್ರ ಮಕ್ಕಳಿಗೆ ಕಷ್ಟ ಆಗ್ಬಿಡುತ್ತೆ.
ದಿನಚರಿ ಬದಲಾದ್ರೆ
ಹಾ ದಿನಚರಿ ಬದಲಾದ್ರೆ ಅವ್ರು ಅಡ್ಜಸ್ಟ್ ಆಗ್ಲಿಕ್ಕೆ ಕಷ್ಟಪಡ್ತಾರೆ. ಕೊನೆಯದಾಗಿ ಈ ಎರಡನೇ ಲಕ್ಷಣದಲ್ಲಿ ಈ ಒಂದು ಸ್ಪರ್ಶ, ಈ ಒಂದು ವಾಸನೆ, ಇಂಥದ್ದೇನು ಸೆನ್ಸೇಷನ್ಗಳು ನಮ್ಗಿದೆ, ಒಂದು ಏನು ನಾವು ಏನಂತ ಹೇಳ್ತೀವಿ ಇಂದ್ರಿಯಗಳು, ಇದ್ರ ಬಗ್ಗೆ ಒಂದಷ್ಟು ಬಗ್ಗೆ ಜಾಸ್ತಿ ಆಸಕ್ತಿ ಅಥವಾ ಕಮ್ಮಿ ಉದಾಹರಣೆಗೆ ಒಂದ್ ಮಗು ಸೋಪ್ನ ಯಾವಾಗ್ಲೂ ಸ್ಮೆಲ್ ಟಚ್ ಮಾಡೋದು ಅಥವಾ ಒಂದೇ ರೀತಿಯಾದ ಬಟ್ಟೆಗಳನ್ನ ಟಚ್ ಮಾಡ್ಕೊಂಡೇ ಕೂತ್ಕೊಳ್ಳೋದು, ಈ ತರ ಎರಡನೆಯ ಗುಂಪಿನ ಲಕ್ಷಣಗಳು.
ಆಸಕ್ತಿ ಕಡಿಮೆ ಆಸಕ್ತಿ.
ಅಂದ್ರೆ ಮುಖ್ಯವಾಗಿ ಒಂಟಿಯಾಗಿರೋದು, ಒಂದಷ್ಟೇ ಕೆಲವೇ ಏರಿಯಾಗಳಲ್ಲಿ ಆಸಕ್ತಿ, ಮತ್ತೆ ಒಂದಷ್ಟು ಕೆಲವೇ ಆಕ್ಟಿವಿಟಿಗಳನ್ನ ಪದೇ ಮಾಡೋದು, ಇವೆರಡು ಮುಖ್ಯವಾದ ಆಟಿಸಮ್ನ ಲಕ್ಷಣಗಳು.
ಹಾಗಾದ್ರೆ ಒಂದು ಮಗು ಈ ತರ ಆಟಿಸಮ್ ಇದೆ ಅಂತ ಹೇಳಿದ್ರೆ ಅದು ಹೇಗೆ ಕಂಡುಹಿಡಿತೀರಾ ನೀವು?
ಸೊ ಆಟಿಸಮ್ ಅನ್ನೋದು ಒಂದು ಬೆಳವಣಿಗೆಯ ತೊಂದರೆ. ಮಗು ಹೇಗೆ ಬೆಳೆದಿದೆ, ಹೇಗೆ ಅದು ತಂದೆ ತಾಯಿ ಜೊತೆ ನಡ್ಕೊಳ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ತಗೊಳ್ತೀವಿ. ಅದ್ರ ಜೊತೆಗೆ ನಾವು ಸಹ ಮಗುವಿನ ಚಟುವಟಿಕೆಗಳನ್ನು ಬಹಳ ಕೂಲಂಕುಷವಾಗಿ ನಮ್ಮ ಜೊತೆ ಹೇಗೆ ಅವ್ರು ಇಂಟ್ರಾಕ್ಟ್ ಮಾಡ್ತಾರೆ, ಸ್ಪಂದಿಸ್ತಾರೆ, ತಂದೆ ತಾಯಿ ಜೊತೆ ಹೇಗೆ ಅವ್ರು ನಡ್ಕೋತಾ ಇದ್ದಾರೆ ಅನ್ನೋದನ್ನು ನೋಡ್ತೇವೆ. ಜೊತೆಗೆ ಪ್ರಶ್ನಾವಳಿಯ ಒಂದು ಮೌಲ್ಯಮಾಪನಗಳು ಉಂಟು ಈ ಒಂದು ಬೆಳವಣಿಗೆಗೆ ಸಂಬಂಧಪಟ್ಟಾಗೆ, ಅದನ್ನು ಅಪ್ಲೈ ಮಾಡೋದ್ರ ಮುಖಾಂತರ ನಾವು ಅದನ್ನ ದೃಢೀಕರಿಸ್ತೀವಿ.
ಈಗ ಆಯ್ತು, ಒಬ್ಬರಿಗೆ ಒಬ್ಬ ಮಗು ಮಗುಗೆ ಆಟಿಸಮ್ ಅಂತ ರೋಗ ನಿರ್ಣಯ ಆಗಿದೆ, ಮತ್ತೆ ಮುಂದಿನ ಹೆಜ್ಜೆ ಏನಂದ್ರೆ ಇದು ಚಿಕಿತ್ಸೆ ಹೇಗೆ?
ಸೊ ಚಿಕಿತ್ಸೆ ಮುಖ್ಯವಾಗಿ ಇದು ಬೆಳಗಿನ ಬೆಳವಣಿಗೆಗೆ ಸಂಬಂಧಪಟ್ಟಿರೋದ್ರಿಂದ ಎಷ್ಟು ಬೇಗ ನಾವು ತರಬೇತಿ ಸ್ಟಾರ್ಟ್ ಮಾಡ್ತೀವೋ ಅದು ಬಹಳ ಅಷ್ಟು ಒಳ್ಳೆಯದು, ಸೊ ಮುಖ್ಯವಾಗಿ ಇಂಥ ಮಕ್ಕಳನ್ನ ಎಷ್ಟು ಶಕ್ತಿ ಇದೆ, ಅವರಿಗೆ ಮಾತಿನಲ್ಲಿ ಎಷ್ಟು ಶಕ್ತಿ ಇದೆ, ಬುದ್ಧಿಲಿ ಎಷ್ಟು ಶಕ್ತಿ ಇದೆ, ಸಾಮಾಜಿಕ ಆಸಕ್ತಿಯಲ್ಲಿ ಎಷ್ಟು ಶಕ್ತಿ ಇದೆ, ಇದನ್ನ ಅರ್ಥ ಮಾಡಿಕೊಂಡು ನೆಕ್ಸ್ಟ್ ಹೇಗೆ ಅವರಿಗೆ ಟ್ರೈನಿಂಗ್ ಕೊಡಬೇಕು ಅನ್ನೋದನ್ನ ನಾವು ತಿಳಿಸ್ಕೊಡ್ಬೇಕಾಗತ್ತೆ.
ಬೇಗ ಒಳ್ಳೇದು.
ಈ ಒಂದು ಮಾಹಿತಿಗಳನ್ನ ಮೂರು ಮಕ್ಕಳ ಅಥವಾ ಮನೋತಜ್ಞರು, ಸ್ಪೀಚ್ ಅಂಡ್ ಆಡಿಯಾಲಜಿಸ್ಟ್ ಅವರು ಮತ್ತೆ ಆಕ್ಯುಪೇಷನಲ್ ಥೆರಪಿಸ್ಟ್, ಇವರು ಮೂರು ಜನ ಆ ತಂದೆ ತಾಯಿಗಳಿಗೆ ಯಾವ್ಯಾವ ಕ್ಷೇತ್ರದಲ್ಲಿ ಹೇಗೆ ನಾವು ಇವರಿಗೆ ತರಬೇತಿ ಅಥವಾ ಪೋಷಣೆ ಕೊಡಬೇಕು ಅಂತ ಹೇಳಿದಾಗ ಅದನ್ನ ಆ ಪೋಷಕರು ಗಮನಿಸಿಕೊಂಡು ಕಲಿತು ಮಕ್ಕಳಿಗೆ ಸಹಾಯ ಮಾಡೋದ್ರಿಂದ ಅದು ಬಹಳ ಮಗುವಿನ ಬೆಳವಣಿಗೆಗೆ ಸಹಾಯ ಆಗುತ್ತೆ ಅನ್ನೋದು ಅಧ್ಯಯನಗಳು ನಮಗೆ ತಿಳಿಸ್ಕೊಡುತ್ತೆ.
ಅಂದ್ರೆ ಪೋಷಕರೇ ಅವ್ರಿಗೆ ಮುಖ್ಯವಾಗಿ ಚಿಕಿತ್ಸೆ ಕೊಡುವಂತಹವರು
ತರಬೇತಿ ಜೊತೆಯಲ್ಲಿ ಇಂಥ ಮಕ್ಕಳಲ್ಲಿ ನಿದ್ದೆ ತೊಂದರೆಗಳು ಕಂಡು ಬರ್ತವೆ, ಜೊತೆಗೆ ಅತಿ ಹೆಚ್ಚಾದ ಚಟುವಟಿಕೆಗಳು ಕಂಡು ಬರ್ತವೆ. ಅಂಥದ್ದಿದ್ದಾಗ ಅದಕ್ಕೆ ಔಷಧಗಳು ಕೊಡೋದ್ರಿಂದ ಆ ಪರಿಸ್ಥಿತಿಗಳು ಅದು ಅದರಿಂದ ಸ್ವಲ್ಪ ಗುಣ ಆಗಿ ಅವ್ರ ಟ್ರೈನಿಂಗ್ ಅನ್ನ ಚೆನ್ನಾಗಿ ಮಾಡ್ಬೋದು.
ಹಾಂ ಹಾಂ ಸರಿ ಸರಿ. ಈಗ ನೀವು ಇಷ್ಟೆಲ್ಲ ಮಾಹಿತಿ ಕೊಟ್ಟರಲ್ಲ ಡಾಕ್ಟ್ರೆ, ಎಷ್ಟೋ ಜನಕ್ಕೆ ಇದು ಗೊತ್ತೇ ಇರಲ್ಲ. ಈಗ ಯಾವುದೋ ಒಂದು ಮಗುಗೆ ಈ ಥರ ಸಮಸ್ಯೆ ಇದೆ, ಆಟಿಸಮ್ ಇದೆ ಅಂತಂದರೆ ಅವ್ರು ಎಲ್ಲಿ ಹೋಗಬೇಕು, ಎಲ್ಲಿ ಸಹಾಯ ಪಡಿಬೋದು, ಹಾಗೆ ಪಡಿಬೇಕಾದ್ರೆ ಏನೇನು ಸವಾಲುಗಳು ಅವ್ರಿಗೆ ಎದುರಾಗತ್ತೆ ಅಂತ ದಯವಿಟ್ಟು ಹೇಳಿ.
ಸೊ ಆ ಮಗುವಿಗೆ ಆಟಿಸಮ್ ಲಕ್ಷಣ ಇದೆ ಅಂತ ಸಂಶಯ, ಮುಖ್ಯವಾಗಿ ಸಾಮಾಜಿಕ ಬೆಳವಣಿಗೆ ಅಥವಾ ಅವರು ಅವರ ಲೋಕದಲ್ಲಿ ಇರೋದು ಅನ್ನೋದನ್ನ ಕಂಡು ಬಂದಾಗ ಪೋಷಕರದ ಹತ್ತಿರದ ಆಸ್ಪತ್ರೆಯ ಮಕ್ಕಳ ತಜ್ಞರು, ಮನೋತಜ್ಞರನ್ನ ಭೇಟಿ ಮಾಡಬೇಕು.
ಕರ್ನಾಟಕ ರಾಜ್ಯದಲ್ಲಿ ಜಿಲ್ಲಾ ಮಾನಸಿಕ ಆರೋಗ್ಯ ಕ್ರಮ ಕಾರ್ಯಕ್ರಮದ ಅಡಿಯಲ್ಲಿ ತಿಂಗಳಿಗೊಮ್ಮೆ ಮನೋತಜ್ಞರು ಒಳಗೊಂಡ ತಂಡ ಪ್ರತಿ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡ್ತಾರೆ. ಪೋಷಕರು ಮಕ್ಕಳನ್ನ ಅಲ್ಲಿಗೆ ಹೋಗಿ ಸಹ ತಪಾಸಣೆ ಮಾಡಿಸ್ಕೊಳ್ಬಹುದು. ಮಗುವಿಗೆ ಬೆಳವಣಿಗೆ ತೊಂದರೆ ಇದ್ದಾಗ ಪೋಷಕರಲ್ಲಿ ಅದರ ಬಗ್ಗೆ ಮತ್ತು ತಜ್ಞರನ್ನ ಭೇಟಿ ಮಾಡೋ ಬಗ್ಗೆ ಒಂದೊಂದ್ಸರಿ ಒಪ್ಪಂದ ಬರೋದಿಲ್ಲ.
ಅರ್ಥ ಆಯ್ತು.
ಈ ಒಂದು ವಿಷಯದಿಂದ ಮಗುವಿಗೆ ಅವರು ತಜ್ಞರ ಹತ್ರ ಹೋಗೋದು ನಿಧಾನ ಆಗುತ್ತೆ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ ವೈದ್ಯಕೇತರ ತಪಾಸಣೆಗಳು, ಉದಾಹರಣೆಗೆ ಮಾಟ ಮಂತ್ರ ಇಂಥ ಚಿಕಿತ್ಸೆಗಳಿಗೂ ಹೋಗ್ಬಿಡ್ತಾರೆ. ಅದರಲ್ಲೂ ಸಹ ಹಣ ಸಮಯ ವ್ಯರ್ಥ ಆಗ್ಬಿಡುತ್ತೆ. ನಾವು ಇಲ್ಲಿವರೆಗೂ ಚರ್ಚೆ ಮಾಡ್ದು ಐದು ವರ್ಷದೊಳಗಡೆ ಎಷ್ಟು ಮುಖ್ಯವಾಗಿ ಮೆದುಳು ವಿಕಸನ ಆಗುತ್ತೆ. ಸೊ ಈ ಒಂದು ಕಾರಣದಿಂದ ಏನೇ ಲಕ್ಷಣಗಳು ಬಂದರೂ ಸಹ ಅವರು ಬೇಗ ಒಪ್ಕೊಂಡು ತಜ್ಞರನ್ನ ಭೇಟಿ ಮಾಡಿ ಬೆಳವಣಿಗೆಯ ತರಬೇತಿನ ತಗೊಂಡು ಮಗುಗೆ ಪ್ರಚೋದನೆ ಕೊಡೋದು ಬಹಳ ಮುಖ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆದಷ್ಟು ಬೇಗ ನಿಮ್ಮ ಜೊತೆ ಮಾತಾಡ್ತಾ ಇದ್ರೆ ಕಾಲ ಹೋದದ್ದೇ ಗೊತ್ತಾಗ್ಲಿಲ್ಲ. ಈಗ ಈ ಸಂಚಿಕೆ ಮುಕ್ತಾಯ ಮಾಡುವಂತಹ ಸಮಯ ಬಂದಿದೆ. ಡಾಕ್ಟರ್ ರಾಜೇಂದ್ರ ಅವರೇ, ಎಲ್ಲ ಕೇಳುಗರಿಗೆ ನರವಿಕಾಸದ ಕಾಯಿಲೆಗಳು, ಮುಖ್ಯವಾಗಿ ಆಟಿಸಮ್ ಕಾಯಿಲೆ ಬಗ್ಗೆ ಉಪಯುಕ್ತ ಮಾಹಿತಿ ನೀಡಿದ್ದೀರಾ. ನಿಮಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಶ್ರೋತೃಗಳೇ, ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಮನೋವಿಹಾರಣಿಯ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಇಲ್ಲಿಯವರೆಗೆ ಬೆಂಗಳೂರಿನ ನಿಮ್ಹಾನ್ಸ್ ವತಿಯಿಂದ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕುರಿತ ಪ್ರಾಯೋಜಿತ ಶಿಕ್ಷಣ ಮಾಲಿಕೆ ಮನೋವಿಹಾರಿಣಿ ಕೇಳಿದಿರಿ. ಸಹಯೋಗ ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ಕರ್ನಾಟಕ ಸರ್ಕಾರ. ನೆರವು ಮಾನಸಿಕ ಆರೋಗ್ಯ ಶಿಕ್ಷಣ ವಿಭಾಗ ನಿಮ್ಹಾನ್ಸ್ ಹಾಗೂ ನಿವೇದಿತಾ ಬಿಎಸ್ ನಿಮ್ಹಾನ್ಸ್. ಸಂಗೀತ ಸಂಯೋಜನೆ ಕೆ ಕಲ್ಯಾಣ್. ಪರಿಕಲ್ಪನೆ, ನಿರೂಪಣೆ ಮತ್ತು ನಿರ್ಮಾಣ ಡಾಕ್ಟರ್ ಎಂಎಂ ಶ್ರೀನಿವಾಸ್ ಭರತ್, ನಿಮ್ಹಾನ್ಸ್. ನಿಮ್ಮ ಸಂದೇಶಗಳನ್ನು ಕಳಿಸಬೇಕಾದ ದೂರವಾಣಿ ಸಂಖ್ಯೆ ಏಳು ಎಂಟು ಒಂಬತ್ತು ಒಂಬತ್ತು ಒಂದು ಸೊನ್ನೆ ಐದು ಐದು ಎರಡು ನಾಲ್ಕು seven eight nine nine one zero five five two four. WhatsApp ಸಂದೇಶಗಳು ಮಾತ್ರ. ಈ ಕಾರ್ಯಕ್ರಮದ ಮುಂದಿನ ಸಂಚಿಕೆ ಮುಂದಿನ ವಾರ ಇದೇ ಸಮಯಕ್ಕೆ ಮನೋವಿಹಾರಿಣಿ ಮಾಲಿಕೆಯಲ್ಲಿ.